ನಮ್ಮ ಮೀಡಿಯಾ 24X7 ನ ಸಂಗೀತ ರಿಯಾಲಿಟಿ ಶೋಗೆ ಅದ್ಧೂರಿ ಚಾಲನೆ. ಗೆಲುವಿನ ಪ್ರಯತ್ನ ಸಹಜ, ಆದರೆ ವೇದಿಕೆ ಲಭಿಸುವುದೇ ವಿಜಯದ ಮೆಟ್ಟಿಲು, ಕೊಂಡೆವೂರು ಶ್ರೀಗಳ ಅಭಿಮತ. ಕರಾವಳಿಯ ನಾಡಿಮಿಡಿತ ಜನತೆಯ ಧ್ವನಿಯಾಗಿರುವ ನಮ್ಮ ಮೀಡಿಯಾ 24X7ನ ಬಹುನಿರೀಕ್ಷೆಯ ಸಂಗೀತ ರಿಯಾಲಿಟಿ ಶೋ ವಾಯ್ಸ್ ಆಫ್ ನಮ್ಮ ಮೀಡಿಯಾ 2025ಕ್ಕೆ ಅದ್ದೂರಿಯ ಚಾಲನೆ ದೊರೆಯಿತು. ಕೊಂಡೆವೂರು ನಿತ್ಯಾನಂದ ವಿದ್ಯಾಪೀಠದಲ್ಲಿ ನಡೆದ ಪ್ರಥಮ ಹಂತದ ಆಡಿಷನ್ ಕಾರ್ಯಕ್ರಮವನ್ನು ಕೊಂಡೆವೂರು ನಿತ್ಯಾನಂದ ಯೋಗಾಶ್ರಮದ ಪರಮಪೂಜ್ಯ ಶ್ರೀ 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 ಯೋಗಾನಂದ ಸರಸ್ವತಿ ಸ್ವಾಮೀಜಿ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಆಶೀರ್ವಚನ ನೀಡಿದ ಶ್ರೀಗಳು, ಗೆಲುವಿಗೋಸ್ಕರ ನಾವು ಪ್ರಯತ್ನ ಪಡುತ್ತಿರುವುದು ಸಹಜವಾದುದು, ಆದರೆ ಇಂತಹ ವೇದಿಕೆ ಲಭಿಸುವುದೇ ವಿಜಯದ ಮೊದಲ ಮೆಟ್ಟಿಲು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ನಿಟ್ಟಿನಲ್ಲಿ ಮಕ್ಕಳ ಪ್ರತಿಭಾ ಸಾಮರ್ಥ್ಯದ ಅನಾವರಣಕ್ಕೆ ವೇದಿಕೆ ಕಲ್ಪಿಸಿಕೊಟ್ಟ ನಮ್ಮ ಮೀಡಿಯಾ 24X7ನ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಭಾ ವಂಚಿತರಿಗೆ ಇಂತಹ ಅವಕಾಶ ಲಭಿಸುತ್ತಿರುವುದು ಅಭಿನಂದನಾರ್ಹ ಎಂದು ಹೇಳಿದರು.
ಭವಿಷ್ಯದ ಹೆಜ್ಜೆಗೆ ದೊಡ್ಡ ಒಂದು ಹೆಗ್ಗುರುತಾಗಬಹುದು. ನಮ್ಮ ಹಳ್ಳಿಗಳೊಳಗೂ ದೊಡ್ಡ ದೊಡ್ಡ ಪ್ರತಿಭೆ ಇರುತ್ತದೆ. ಆದರೆ ಇಂತಹ ಅವಕಾಶಗಳ ವಂಚಿತರಾದ ಕಾರಣ ತಮ್ಮ ಪ್ರತಿಭೆ ಅಲ್ಲೇ ಅದು ಕಮರಿ ಹೋಗುತ್ತದೆ. ಅಂತಹ ನಮ್ಮ ಈ ಪ್ರದೇಶದಲ್ಲಿ ಈ ರೀತಿಯ ಪ್ರಯತ್ನ ಅತ್ಯಂತ ಶ್ಲಾಘನೀಯವಾದದ್ದು. ಈ ನಮ್ಮ ಮೀಡಿಯಾ ಅದು ನಮ್ಮ ಸಂಸ್ಥೆ, ಸಮಾಜಕ್ಕಾಗಿ ಇಂತಹ ಒಳ್ಳೆಯ ಕೆಲಸ ಮಾಡುವಂತಹ ಒಳ್ಳೆಯ ಸಂತೋಷ ಪಡುವ, ಹೆಮ್ಮೆ ಪಡುವಂಥ ಒಂದು ಸಂಸ್ಥೆ. ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಇದು ಮುಂದುವರಿತಾ ಉಂಟು. ಈ ಸಂಸ್ಥೆಯ ಭವಿಷ್ಯವು ಉಜ್ವಲವಾಗಲಿ. ಇಂತಹ ಕಾರ್ಯಕ್ರಮ ನಿರಂತರ ಮಾಡಿ ಜನಗಳ ಪ್ರೀತಿಯ ಸಂಸ್ಥೆಯಾಗಿ ಎಲ್ಲರೂ ನಮ್ಮ ಸಂಸ್ಥೆ, ನಮ್ಮ ಮೀಡಿಯಾ ಎಂಬಂತಹ ಆ ಅಭಿಪ್ರಾಯವನ್ನು ಪರಸ್ಪರ ಹಂಚಿಕೊಳ್ಳುವಂತೆಯೂ ಮಾತ್ರವಲ್ಲ, ನಮ್ಮ ಊರಿಗೆ ಊರಿನ ಸಾಮಾನ್ಯರ ಸಾಮರ್ಥ್ಯ ಮಾತ್ರವಲ್ಲ, ಅಭಿಪ್ರಾಯ ಸಮಾಜಕ್ಕೆ ಮುಟ್ಟುವಂತಹ ಪ್ರಯತ್ನಕ್ಕೆ ಇದೊಂದು ವೇದಿಕೆಯಾಗಲಿ, ಒಳ್ಳೆಯ ಭವಿಷ್ಯವನ್ನು ಹೊಂದುವಂತಾಗಲಿ, ಎಲ್ಲರಿಗೂ ಶುಭವಾಗಲಿ. ಇವತ್ತು ನಡೆಯುವ ಕಾರ್ಯಕ್ರಮ ಅತ್ಯಂತ ಸಾಂಗವಾಗಿ ನಡೆಯಲಿ. ಒಳ್ಳೆಯ ಪ್ರತಿಭೆಯನ್ನು ಆಯ್ದು ಅವರನ್ನು ಮತ್ತೆ ಮತ್ತೆ ಎತ್ತಲಿಕ್ಕಾಗಿ, ಮೇಲಕ್ಕೆತ್ತಲಿಕ್ಕಾಗಿ ಈ ವೇದಿಕೆ ಒಂದು ಒಳ್ಳೆಯ ವೇದಿಕೆಯಿಂದ ಅನಿಸಲಿ ಅಂತ ಹೇಳ್ತಾ, ಎಲ್ಲ ವಿಧದ ಶುಭವನ್ನು ಹಾರೈಸ್ತಾ, ಮಠದ ಪೂರ್ಣ ಬೆಂಬಲ ಇದೆ ಎಂಬಂತಹ ಮಾತನ್ನು ಈ ಮೂಲಕ ಹೇಳ್ತಾ ಎಲ್ಲರಿಗೂ ಶ್ರೇಯಸ್ಸಾಗಲಿ. ಕೃಷ್ಣ ಅರ್ಪಣಮಸ್ತು.
ಕಾರ್ಯಕ್ರಮದಲ್ಲಿ ಸಾಮಾಜಿಕ ಧಾರ್ಮಿಕ ಮುಂದಾಳು ಶ್ರೀ ಜಯಪ್ರಕಾಶ್ ನಾರಾಯಣ ತೊಟ್ಟೆತ್ತೋಡಿ, ನಮ್ಮ ಮೀಡಿಯಾ 24X7ನ ಆಡಳಿತ ನಿರ್ದೇಶಕ ಜಗದೀಶ್ ಮಡಿವಾಳ, ಧಾರ್ಮಿಕ ಮುಂದಾಳುಗಳಾದ ದಿನಕರ ಹೊಸಂಗಡಿ, ಗಂಗಾಧರ ಆಚಾರ್ಯ ಕೊಂಡೆವೂರು, ತೀರ್ಪುಗಾರರಾದ ಶ್ರೀಮತಿ ಅರುಣಾರಾವ್ ಕಟೀಲ್, ಶ್ರೀ ಸತ್ಯನಾರಾಯಣ ಐಲ ಮತ್ತು ದರ್ಶಕ್ ಭಾಸ್ಕರ್ ಹೊಸಂಗಡಿ ಮುಂತಾದವರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದರು. ಕಾಸರಗೋಡು, ಮಂಗಳೂರು, ಉಡುಪಿ ಜಿಲ್ಲೆಗಳ 6ರಿಂದ 16 ವರ್ಷದ ಒಳಗಿನ ಉದಯೋನ್ಮುಖ ಗಾನ ಪ್ರತಿಭೆಗಳಿಗೆ ಈ ರಿಯಾಲಿಟಿ ಶೋ ಏರ್ಪಡಿಸಲಾಗಿದೆ.
ಈ ಆಡಿಷನ್ನಲ್ಲಿ ಆಯ್ಕೆಯಾದ ಪ್ರತಿಭೆಗಳಿಗೆ ಮೆಗಾ ಆಡಿಷನ್, ಸೆಮಿಫೈನಲ್ ಮತ್ತು ಫೈನಲ್ ಹಂತದವರೆಗೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿದೆ. ಯುವ ಗಾಯಕಿಯರಾದ ಶ್ರಮಿತಾ ಸುವರ್ಣ ಬೆಜ್ಜ ಮತ್ತು ರಶ್ಮಿತಾ ಆಚಾರ್ಯ ಹೊಸಂಗಡಿ ಪ್ರಾರ್ಥನೆ ಹಾಡಿದರು. ಬಹುಭಾಷಾ ನಿರೂಪಕ ದಿವಾಕರ್ ಉಪ್ಪಳ ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಮ್ಮ ಮೀಡಿಯಾ 24X7 ಇದರ ವತಿಯಿಂದ ಆಯೋಜಿಸಲ್ಪಟ್ಟಂತಹ ವಾಯ್ಸ್ ಆಫ್ ನಮ್ಮ ಮೀಡಿಯಾ ಈ ಕಾರ್ಯಕ್ರಮದಲ್ಲಿ ಕರಾವಳಿಯ ಸರಿಸುಮಾರು 50ಕ್ಕಿಂತಲೂ ಅಧಿಕ ಪ್ರತಿಭಾನ್ವಿತ ಮಕ್ಕಳು ಈ ಸ್ಪರ್ಧೆಯ ಆಡಿಷನ್ ರೌಂಡಲ್ಲಿ ಭಾಗವಹಿಸಿದ್ದು, ಮುಂದಿನ ದಿನಗಳಲ್ಲಿ ಮೆಗಾ ಆಡಿಷನ್ ಜರಗಲಿದ್ದು, ನಮ್ಮ ವಾಹಿನಿಯಲ್ಲಿ ಆ ಆಡಿಷನನ್ನು, ಮೆಗಾ ಆಡಿಷನನ್ನು ಎಪಿಸೋಡ್ ಮೂಲಕ ನಿಮ್ಮ ಮುಂದೆ ನಾವು ತರಲಿದ್ದೇವೆ. ಸೊ ಎಲ್ಲರೂ ನೋಡ್ತಾ ಇರಿ, ಇದು ನಮ್ಮ ಮೀಡಿಯಾ.